ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ವಿಡಿಯೋವನ್ನು ಪ್ರಾರಂಭದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಕುರಿತಾದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರುತ್ತೆ, ಜೈನ ಧರ್ಮದ ಸಂಸ್ಥಾಪಕ ಯಾರು? ಸರಿಯಾದ ಉತ್ತರ ಋಷಭದೇವ. ಋಷಭದೇವನನ್ನ ಜೈನ ಧರ್ಮದ ಸಂಸ್ಥಾಪಕ ಅಂತ ಕರೀತಾರೆ. ಜೈನ ಧರ್ಮದ ಮೊದಲ ತೀರ್ಥಂಕರ ಈತ. ಈ ರೀತಿ ಕೂಡ ಪ್ರಶ್ನೆ ಕೇಳ್ಬೋದು, ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು ಅಂತೇಳಿ ಋಷಭದೇವ ಗೊತ್ತಿರಲಿ. ಇನ್ನೊಂದು ರೀತಿ ಪ್ರಶ್ನೆ ಕೇಳ್ಬೋದು, ಜೈನ ಧರ್ಮದ ಮೊದಲ ತೀರ್ಥಂಕರನಾದ ಋಷಭದೇವನ ಇನ್ನೊಂದು ಹೆಸರೇನು ಕೇಳಿದ್ರೆ ಆದಿನಾಥ. ಆದಿನಾಥ ಋಷಭದೇವನ ಇನ್ನೊಂದು ಹೆಸರು. ಋಷಭದೇವನ ಇನ್ನೊಂದು ಹೆಸರು ನೋಡಿ, ಅಲ್ಲಿ ಆದಿ ಅಂತ ಇದೆ. ಆದಿ ಅಂದರೆ ಮೊದಲು ಅಂತೇಳಿ. ಸೊ ಆದಿನಾಥ, ನಾಥ ಅಂದರೆ ಒಡೆಯ ಅನ್ನುವಂಥ ಅರ್ಥ. ಸೊ ಮೊದಲ ತೀರ್ಥಂಕರನಾಗಿರೋದ್ರಿಂದ ಋಷಭದೇವನಿಗೆ ಆದಿನಾಥ ಎನ್ನುವಂಥ ಹೆಸರು ಕೂಡ ಇತ್ತು. ಜೈನ ಧರ್ಮದ ನಿಜವಾದ ಸಂಸ್ಥಾಪಕ ಅಂತೇಳಿ ಯಾರನ್ನ ಕರೀತಾರೆ? ನೋಡಿ, ಜೈನ ಧರ್ಮದ ಸಂಸ್ಥಾಪಕ ಋಷಭದೇವ ಮತ್ತು ನಿಜವಾದ ಸಂಸ್ಥಾಪಕ ಅಂತೇಳಿ, ನೈಜ ಸಂಸ್ಥಾಪಕ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಮಹಾವೀರನನ್ನ ಕರೀತಾರೆ. ಮಹಾವೀರನನ್ನ ಕರೀತಾರೆ. ಮಹಾವೀರನ ಬಗ್ಗೆ ಹೇಳೋದಾದ್ರೆ ಮಹಾವೀರನ ಬಗ್ಗೆ ತುಂಬ ಎಕ್ಸಾಮಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮಹಾವೀರ ಕ್ರಿಸ್ತಪೂರ್ವ 540ರಲ್ಲಿ ಜನಿಸ್ತಾನೆ. ಮಹಾವೀರನ ಜನ್ಮ ವೈಶಾಲಿಯ ಬಳಿಯ ಕುಂದ ಗ್ರಾಮದಲ್ಲಾಗತ್ತೆ. ವೈಶಾಲಿ ಬಳಿಯ ಕುಂದ ಗ್ರಾಮದಲ್ಲಿ ಈತನ ಜನ್ಮ ಆಗತ್ತೆ. ಕುಂದ ಗ್ರಾಮದಲ್ಲಿ ಮಹಾವೀರನ ಜನ್ಮ ಆಗತ್ತೆ. ಮಹಾವೀರನ ಬಾಲ್ಯದ ಹೆಸರು, ಬಾಲ್ಯದ ಹೆಸರು, ಮಹಾವೀರನ ಬಾಲ್ಯದ ಹೆಸರು ಏನಂತೇಳಿ ತುಂಬ ಸರಿ ಕೇಳಿದರೆ ನೋಟ್ ಮಾಡ್ಕೊಳ್ಳಿ, ವರ್ಧಮಾನ. ಹಾಗಾಗಿ ಕೆಲವು ಕಡೆ ಇವನಿಗೆ ವರ್ಧಮಾನ ಮಹಾವೀರ ಅಂತ ಕೂಡ ಹೆಸರಿಸಲಾಗಿದೆ. ಜೈನ ಧರ್ಮದಲ್ಲಿ ಕಂಡುಬರುವ ಒಟ್ಟು ತೀರ್ಥಂಕರರ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 24. ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರರು ಕಂಡುಬರ್ತಾರೆ. ಅದರಲ್ಲಿ ವಿಶೇಷವಾಗಿ 3 ತೀರ್ಥಂಕರರನ್ನ ತುಂಬ ಸರಿ ಕೇಳಿದ್ದಾರೆ. ಒಂದು ಮೊದಲ ತೀರ್ಥಂಕರ. ಮೊದಲ ತೀರ್ಥಂಕರ ನಾವು ಆಗಲೇ ಹೇಳಿದಾಗ ಯಾರು ಹೇಳಿ? ಮೊದಲ ತೀರ್ಥಂಕರ ಋಷಭದೇವ. ಋಷಭದೇವ ಮೊದಲ ತೀರ್ಥಂಕರ. 23ನೇ ತೀರ್ಥಂಕರನ ಬಗ್ಗೆ ತುಂಬ ಸರಿ ಕೇಳಿದ್ದಾರೆ. 23ನೇ ತೀರ್ಥಂಕರ, 23ನೇ ತೀರ್ಥಂಕರ ಯಾರು? ಪಾರ್ಶ್ವನಾಥ.
ಹಾಗಾದರೆ 24ನೇ ತೀರ್ಥಂಕರ ಯಾರು? 24ನೇ ತೀರ್ಥಂಕರ ಮಹಾವೀರ. ಈ ಮೂರು ಜನ ತೀರ್ಥಂಕರರು ಜೈನ ಧರ್ಮದ ಪ್ರಮುಖಾತಿ ಪ್ರಮುಖ ತೀರ್ಥಂಕರಲ್ಲಿ ಪ್ರಮುಖರು. ಸೊ ಮೊದಲ ತೀರ್ಥಂಕರ ಋಷಭದೇವ, 23ನೇ ತೀರ್ಥಂಕರ ಪಾರ್ಶ್ವನಾಥ ಮತ್ತು 24ನೇ ತೀರ್ಥಂಕರ ಮಹಾವೀರ. ಸೊ ಒಟ್ಟಾರೆ ತೀರ್ಥಂಕರ ಸಂಖ್ಯೆ ಎಷ್ಟು ಕೇಳಿದ್ರೆ 24. ಮಹಾವೀರನ ತಾಯಿಯ ಹೆಸರೇನು? ಸರಿಯಾದ ಉತ್ತರ ಮಹಾವೀರನ ತಾಯಿ ಹೆಸರು ತ್ರಿಶಲ ಅಥವಾ ತ್ರಿಶಲಾದೇವಿ. ತ್ರಿಶಲಾದೇವಿ ಮಹಾವೀರನ ತಾಯಿ ಹೆಸರು. ಮಹಾವೀರನ ಬಗ್ಗೆ ಕುತೂಹಲಕಾರಿ ಅಂಶಗಳು ಏನು ಕೇಳಿದ್ರೆ, ಮಹಾವೀರನ ತಂದೆ ಸಿದ್ಧಾರ್ಥ. ಮಹಾವೀರನ ತಂದೆ ಹೆಸರು ಸಿದ್ಧಾರ್ಥ. ಮಹಾವೀರನ ಹೆಂಡತಿಯ ಹೆಸರು ಯಶೋಧ. ಮಹಾವೀರನ ಹೆಂಡತಿ ಯಶೋಧ ಮತ್ತು ಮಹಾವೀರನ ಮಗಳು ಪ್ರಿಯದರ್ಶಿನಿ. ಪ್ರಿಯದರ್ಶಿನಿ. ಜೈನ ಧರ್ಮದಲ್ಲಿ ಯಾವುದನ್ನು ಪೂರ್ಣ ಜ್ಞಾನ ಅಂತ ಕರೀತಾರೆ, ಕಂಪ್ಲೀಟ್ ನಾಲೆಡ್ಜ್ ಅಂತ ಕರೀತಾರೆ? ಸರಿಯಾದ ಉತ್ತರ ಜೈನ ಧರ್ಮದಲ್ಲಿ ಕೈವಲ್ಯವನ್ನು ಪೂರ್ಣ ಜ್ಞಾನ ಅಂತ ಕರೀತಾರೆ. ಕೈವಲ್ಯವನ್ನು ಪೂರ್ಣ ಜ್ಞಾನ ಅಂತ ಕರೀತಾರೆ. ಸೊ ಮಹಾವೀರನಿಗೆ ಈ ಕೈವಲ್ಯ ಅಥವಾ ಜ್ಞಾನ, ಮಹಾವೀರನಿಗೆ ಜ್ಞಾನೋದಯ ಆಗಿದ್ದು, ಸಾರಿ, ಮಹಾವೀರನಿಗೆ ಜ್ಞಾನೋದಯ ಆಗಿದೆ ಎಲ್ಲೂ ಕೇಳಿದ್ರೆ ಸಾಲ್ ವೃಕ್ಷದ ಕೆಳಗೆ, ಸಾಲ್ ಮರದ ಕೆಳಗೆ. ಎಲ್ಲಿ ಕೇಳಿದ್ರೆ ರಿಜುಪಾಲಿಕಾ ನದಿಯ ದಡದ ಮೇಲೆ, ರಿಜುಪಾಲಿಕಾ ನದಿಯ ದಂಡೆಯ ಮೇಲೆ ಇರುವಂತಹ ಸಾಲ್ ಮರದ ಕೆಳಗೆ ಮಹಾವೀರನಿಗೆ ಜ್ಞಾನೋದಯ ಆಯಿತು. ಜೈನ ಧರ್ಮದಲ್ಲಿ ಪೂರ್ಣ ಜ್ಞಾನ ಅಂತ ಕರೆಯುವುದು ಯಾವುದು ಕೇಳಿದ್ರೆ ಕೈವಲ್ಯ. ಮಹಾವೀರನು ಮೊದಲ ಉಪದೇಶ ನೀಡಿದ್ದು ಯಾವ ಭಾಷೆಯಲ್ಲಿ? ಸರಿಯಾದ ಉತ್ತರ ಪ್ರಾಕೃತ ಭಾಷೆಯಲ್ಲಿ ಮಹಾವೀರ ತನ್ನ ಮೊದಲ ಉಪದೇಶ ನೀಡ್ತಾನೆ. ಮಹಾವೀರನ ಕೊನೆಯ ಉಪದೇಶ ಯಾವ ಭಾಷೆಯಲ್ಲಿ ನೀಡಿದ ಕೇಳಿದ್ರೆ, ಮಹಾವೀರನ ಕೊನೆಯ ಉಪದೇಶ ಯಾವ ಭಾಷೆಯಲ್ಲಿತ್ತು ಕೇಳಿದ್ರೆ ಪಾವಪುರಿ. ನೋಟ್ ಮಾಡ್ಕೊಳ್ಳಿ, ಪಾವಪುರಿ. ಮಹಾವೀರನು ತನ್ನ 72ನೇ ವಯಸ್ಸಿನಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಮರಣ ಹೊಂದಿದನು? ಸರಿಯಾದ ಉತ್ತರ ಪಾವಪುರಿಯಲ್ಲಿ ಮರಣ ಹೊಂದ್ತಾರೆ. Option C is the right answer. ಈತ ಕ್ರಿಸ್ತ ಪೂರ್ವ 468ರಲ್ಲಿ ಮರಣ ಹೊಂದ್ತಾನೆ ಮಹಾವೀರ. ಎಲ್ಲಿ? ಬಿಹಾರದ ಪಾವಪುರಿಯಲ್ಲಿ, ಬಿಹಾರ ರಾಜ್ಯದ ಪಾವಪುರಿಯಲ್ಲಿ.
ಮೊದಲ ಜೈನ ತೀರ್ಥಂಕರನಾದ ಋಷಭದೇವನ ಪ್ರತೀಕ ಏನು? ಪ್ರತೀಕ ಚಿಹ್ನೆ. ನೋಡಿ, ಜೈನ ಧರ್ಮದಲ್ಲಿ ಒಬ್ಬೊಬ್ಬರು ತೀರ್ಥಂಕರರಿಗೆ ಒಂದೊಂದು ಪ್ರತೀಕ ಚಿಹ್ನೆಗಳಿರ್ತಾ ಇತ್ತು. ಸೊ ಮೊದಲ ಜೈನ ತೀರ್ಥಂಕರನಾದ ಋಷಭದೇವನ ಪ್ರತೀಕ ಚಿಹ್ನೆ ಯಾವುದು ಕೇಳಿದ್ರೆ ಎತ್ತು ಅಥವಾ ಬುಲ್. ಹಾಗಾದರೆ 23ನೇ ತೀರ್ಥಂಕರನಾದಂತಹ ಪಾರ್ಶ್ವನಾಥನ ಪ್ರತೀಕ ಚಿಹ್ನೆ ಯಾವುದು ಕೇಳಿದ್ರೆ 23ನೇ ತೀರ್ಥಂಕರನಾದಂತಹ ಪಾರ್ಶ್ವನಾಥ, ನೋಟ್ ಮಾಡ್ಕೊಳ್ಳಿ, ಪಾರ್ಶ್ವನಾಥನ ಪ್ರತೀಕ ಚಿಹ್ನೆ ಹಾವು. ಹಾಗಾದರೆ 24ನೇ ತೀರ್ಥಂಕರನಾದಂತಹ ಮಹಾವೀರನ ಪ್ರತೀಕ ಚಿಹ್ನೆ ಯಾವುದು ಕೇಳಿದ್ರೆ ಸಿಂಹ. ಹಾಗಾಗಿ ಜೈನ ಧರ್ಮದಲ್ಲಿ ಹಾವು, ಸಿಂಹ ಮತ್ತು ಎತ್ತು ಇದಕ್ಕೆ ವಿಶೇಷವಾದ ಗೌರವವನ್ನು ನೀಡಲಾಗುತ್ತೆ. ದಿಲ್ವಾರ ಜೈನ ಟೆಂಪಲ್, ದಿಲ್ವಾರ ಜೈನ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನದಲ್ಲಿರುವಂಥದ್ದು. ರಾಜಸ್ಥಾನದ ಮೌಂಟ್ ಅಬು ಪರ್ವತದ ಮೇಲೆ, ಮೌಂಟ್ ಅಬುವಿನಲ್ಲಿ ಈ ದಿಲ್ವಾರ ಜೈನ ದೇವಾಲಯ ಇರುವಂಥದ್ದು, ದಿಲ್ವಾರ ಜೈನ ದೇವಾಲಯ ಇರುವಂಥದ್ದು. ಹಾಗಾದರೆ ಭಾರತದಲ್ಲಿರುವಂಥ ಪ್ರಮುಖ ಜೈನ ದೇವಾಲಯಗಳ ಬಗ್ಗೆ ಮಾತಾಡ್ತಾ ಹೋದರೆ ಖಜುರಾಹೋದಲ್ಲಿ, ಮಧ್ಯಪ್ರದೇಶದ ಖಜುರಾಹೋದಲ್ಲಿ ವಿಶೇಷವಾದಂತಹ ಜೈನ ದೇವಾಲಯಗಳಿದ್ದಾವೆ. ಇವನ್ನು ನಿರ್ಮಿಸಿದ್ದು ಚಂದೇಲ ಅರಸರು. ಚಂದೇಲರು ಮಧ್ಯಪ್ರದೇಶದ ಖಜುರಾಹೋ ಜೈನ ದೇವಾಲಯವನ್ನು ನಿರ್ಮಿಸಿದ್ದು ಚಂದೇಲರು. ಹಾಗೇನೆ ಮಥುರಾದಲ್ಲಿ ಇರುವಂತಹ ಜೈನ ದೇವಾಲಯಗಳು, ಮಥುರಾ ಜೈನ ದೇವಾಲಯಗಳನ್ನು ನಿರ್ಮಿಸಿದ್ದು ಯಾರು ಕೇಳಿದ್ರೆ ಮೌರ್ಯ ಅರಸರು. ಈ ಎಲ್ಲ ಅಂಶಗಳು ನೆನಪಿರಲಿ. ಜೈನ ಧರ್ಮದ ಮೊದಲ ಮಹಾಸಮ್ಮೇಳನ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ Pataliputra. Option A is the right answer. ಪಾಟಲಿಪುತ್ರದಲ್ಲಿ ಜೈನ ಧರ್ಮದ ಮೊದಲ ಮಹಾಸಮ್ಮೇಳನ ಕ್ರಿಸ್ತಪೂರ್ವ 300ರಲ್ಲಿ ಆಗುತ್ತೆ. ಕ್ರಿಸ್ತಪೂರ್ವ 300ರಲ್ಲಾಗುತ್ತೆ. ಮತ್ತು ಇದರ ಅಧ್ಯಕ್ಷತೆ ವಹಿಸಿದ್ದವರು ಸ್ಥೂಲಭದ್ರ. ಅಧ್ಯಕ್ಷತೆ ಯಾರ್ದಾಗಿತ್ತು ಕೇಳಿದ್ರೆ ಸ್ಥೂಲಭದ್ರ. ಸ್ಥೂಲಭದ್ರ ಇದರ ಅಧ್ಯಕ್ಷರಾಗಿದ್ದರು. ಇನ್ನು ಎರಡನೇ ಮಹಾಸಮ್ಮೇಳನ ಎಲ್ಲಿ ಆಯಿತು ಕೇಳಿದ್ರೆ ವಲ್ಲಭಿಯಲ್ಲಾಗುತ್ತೆ. ಗುಜರಾತ್ ರಾಜ್ಯದ ವಲ್ಲಭಿಯಲ್ಲಾಗತ್ತೆ. ಯಾವಾಗಾಯಿತು ಕೇಳಿದ್ರೆ ಕ್ರಿಸ್ತಪೂರ್ವ 512ರಲ್ಲಿ. ಹಾಗಾದರೆ ಇದರ ಅಧ್ಯಕ್ಷತೆ ಯಾರು ವಹಿಸಿದ್ರು ಕೇಳಿದ್ರೆ ಕ್ಷೇಮ ಶರ್ಮನ್.
ಕ್ಷೇಮ ಶರ್ಮನ್ ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಬೌದ್ಧ ಧರ್ಮದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಗೌತಮ ಬುದ್ಧ. ಗೌತಮ ಬುದ್ಧ ಬೌದ್ಧ ಧರ್ಮದ ಸಂಸ್ಥಾಪಕ ಅಂತ ಕರೆಸ್ಕೊಂಡಿದ್ದಾನೆ. ಗೌತಮ ಬುದ್ಧ ಕ್ರಿಸ್ತ ಪೂರ್ವ 563ರಲ್ಲಿ ಜನಿಸ್ತಾನೆ. ಕ್ರಿಸ್ತಪೂರ್ವ 563ರಲ್ಲಿ ಈತನ ಜನ್ಮ ಆಗುತ್ತೆ. ಈತ ಜನ್ಮ ಸ್ಥಳ ಕಪಿಲವಸ್ತು ಬಳಿಯ ಲುಂಬಿಣಿ ಗ್ರಾಮ. ಕಪಿಲವಸ್ತುವಿನ ಲುಂಬಿಣಿ ಎನ್ನುವಂಥ ಗ್ರಾಮದಲ್ಲಿ ಈತನ ಜನ್ಮ ಆಗುತ್ತೆ. ಗೌತಮ ಬುದ್ಧನ ತಂದೆಯ ಹೆಸರೇನು? ಸರಿಯಾದ ಉತ್ತರ Shuddhodana. Option B is the right answer. Gautama ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಗೌತಮ ಬುದ್ಧನ ತಾಯಿ ಹೆಸರೇನು ಕೇಳಿದ್ರೆ ಮಾಯಾದೇವಿ. ಗೌತಮ ಬುದ್ಧನಿಗೊಬ್ಬರು ಸಾಕು ತಾಯಿ ಇದ್ರು, ಅವ್ರ ಹೆಸರೇನು ಕೇಳಿದ್ರೆ ಪ್ರಜಾಪತಿ ಗೌತಮಿ. ಪ್ರಜಾಪತಿ ಗೌತಮಿ. ಗೌತಮ ಬುದ್ಧನ ಹೆಂಡತಿ ಹೆಸರು ಯಶೋಧರ. ಯಶೋಧರ. ಗೌತಮ ಬುದ್ಧನ ಮಗನ ಹೆಸರು ರಾಹುಲ. ಈ ಕೆಳಗಿನ ಯಾರನ್ನು ಏಷ್ಯಾದ ಬೆಳಕು, the light of Asia, the light of Asia, the light of Asia ಅಂತೇಳಿ ಕರೀತಾರೆ. ಸರಿಯಾದ ಉತ್ತರ Gautama Buddha. Option D is the right answer. Gautama ಬುದ್ಧನ ಮೊದಲ ಗುರು ಯಾರು? ಸರಿಯಾದ ಉತ್ತರ ಗೌತಮ ಬುದ್ಧನ ಮೊದಲ ಗುರು Alar Kalam. Option C is the right answer. Alar Kalam ಅವರು ಗೌತಮ ಬುದ್ಧನಿಗೆ ಸಾಕ್ಯ ತತ್ವಶಾಸ್ತ್ರವನ್ನು ಬೋಧಿಸ್ತಾರೆ. ಗೌತಮ ಬುದ್ಧನ ಮೊದಲ ಗುರು ಅಲಾರ ಕಲಾಮ ಅವರು ಸಾಕ್ಯ ತತ್ವಶಾಸ್ತ್ರವನ್ನು ಬೋಧಿಸ್ತಾರೆ, ಉಪದೇಶ ಮಾಡ್ತಾರೆ. ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ ಯಾವುದು? ಸರಿಯಾದ ಉತ್ತರ ಬೋಧಗಯ ಅಥವಾ ಬುದ್ಧಗಯ. ಬುದ್ಧಗಯ ಈ ಸ್ಥಳದಲ್ಲಿ ಗೌತಮ ಬುದ್ಧನಿಗೆ 32ನೇ ವಯಸ್ಸಿನಲ್ಲಿ ಅರಳಿ ಮರದ ಕೆಳಗೆ, ಬೋಧಿ ವೃಕ್ಷ ಅಂತ ಕೂಡ ಕರೀತಾರೆ, ಬೋಧಿ ವೃಕ್ಷದ ಕೆಳಗೆ ಇವರಿಗೆ ಜ್ಞಾನೋದಯ ಆಗುತ್ತೆ. ಆನಂತರ ಇವರ ಹೆಸರು ಬುದ್ಧ ಎಂಬುದಾಗಿ ಬದಲಾಗುತ್ತೆ. ಗೌತಮ ಬುದ್ಧ ಮೊದಲು ಉಪದೇಶ ನೀಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ Sarnath. Option is the right answer. ಸಾರನಾಥದಲ್ಲಿ ಮೊದಲು ಉಪದೇಶವನ್ನು ನೀಡ್ತಾರೆ, ಪಾಳಿ ಭಾಷೆಯಲ್ಲಿ ಉಪದೇಶವನ್ನು ಮಾಡ್ತಾರೆ.
ಪಾಳಿ ಭಾಷೆಯಲ್ಲಿ ಉಪದೇಶ ಮಾಡ್ತಾರೆ. ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರೆ ಈ ಉಪದೇಶಕ್ಕೆ. ಮತ್ತು ಹೆಚ್ಚು ಉಪದೇಶ ನೀಡಿದ್ದು ಗೌತಮ ಬುದ್ಧ ಹೆಚ್ಚು ಉಪದೇಶ ನೀಡಿದ್ದು ಎಲ್ಲಿ ಕೇಳಿದ್ರೆ ಶ್ರಾವಸ್ತಿಯಲ್ಲಿ. ಈ ಕೆಳಗಿನ ಯಾವುದು ಬೌದ್ಧ ಧರ್ಮದ ತ್ರಿರತ್ನಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ ದರ್ಶನ. Option D is the right answer. ಹಾಗಾದ್ರೆ ಆ ತ್ರಿರತ್ನಗಳು ಯಾವುದು ಕೇಳಿದ್ರೆ ಬುದ್ಧ, ಸಂಘ, ಧಮ್ಮ. ಸೊ ಇವೆಲ್ಲವನ್ನ ಸೇರಿಕೊಂಡಂತೆ ದರ್ಶನ ಅಂತ ಕರೀತಾರೆ. ಗೌತಮ ಬುದ್ಧನು ಮಹಾಪರಿನಿರ್ವಾಣ ಹೊಂದಿದ ಸ್ಥಳ ಯಾವುದು? ಸರಿಯಾದ ಉತ್ತರ Kushinagar. Option D is the right answer. ಕುಶಿನಗರದಲ್ಲಿ ಗೌತಮ ಬುದ್ಧ ಕ್ರಿಸ್ತಪೂರ್ವ 483ರಲ್ಲಿ ಕ್ರಿಸ್ತಪೂರ್ವ 483ರಲ್ಲಿ ಪರಿನಿರ್ವಾಣ ಅಂದರೆ ಮರಣ ಹೊಂದ್ತಾನೆ, at the age of 80, 80 ವರ್ಷ ವಯಸ್ಸಿದ್ದಾಗ. ತ್ರಿಪಿಟಕಗಳು ಈ ಕೆಳಗಿನ ಯಾವ ಧರ್ಮಕ್ಕೆ ಸಂಬಂಧಿಸಿವೆ? ಸರಿಯಾದ ಉತ್ತರ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದೆ. ತ್ರಿಪಿಟಕಗಳಲ್ಲಿ ಪ್ರಮುಖವಾಗಿದ್ದು ಯಾವ್ದ್ಯಾವುದು ಕೇಳಿದ್ರೆ ತ್ರಿಪಿಟಕಗಳು ವಿನಯ ಪಿಟಕ, ವಿನಯ ಪಿಟಕ, ಸೂತ್ರ ಪಿಟಕ, ಇನ್ನೊಂದು ಅಭಿಧಮ್ಮ ಪಿಟಕ, ಅಭಿಧಮ್ಮ ಪಿಟಕ. ಮೊದಲ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ Rajagriha. Option A B is the right answer. ಮೊದಲ ಬೌದ್ಧ ಸಮ್ಮೇಳನ ರಾಜಗೃಹದಲ್ಲಿ ನಡೆಯುತ್ತೆ. ಮೊದಲ ಬೌದ್ಧ ಸಮ್ಮೇಳನ ರಾಜಗೃಹದಲ್ಲಿ ನಡೆಯುತ್ತೆ. ಕ್ರಿಸ್ತಪೂರ್ವ 483ರಲ್ಲಿ ನಡೀತು. ಕ್ರಿಸ್ತಪೂರ್ವ 483ರಲ್ಲಿ ಮೊದಲ ಬೌದ್ಧ ಸಮ್ಮೇಳನ ನಡೀತು. ಇದು ಅಜಾತಶತ್ರು ಎನ್ನುವಂತಹ ದೊರೆಯ ಆಶ್ರಯದಲ್ಲಿ ನಡೆಯಿತು. ಅಜಾತಶತ್ರು ಆಗ ಅರಸರಾಗಿದ್ದರು, ದೊರೆಯಾಗಿದ್ದರು, ಇವರ ಆಶ್ರಯದಲ್ಲಿ ನಡೆಯುತ್ತೆ. ಸೊ ಮೊದಲ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದು ಮಹಾಕಶ್ಯಪ. ಅಧ್ಯಕ್ಷತೆ ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. 4 ಮಹಾ ಬೌದ್ಧ ಸಮ್ಮೇಳನಗಳು ನಡೆಯುತ್ತೆ. ಸೊ ಮೊದಲ ಬೌದ್ಧ ಸಮ್ಮೇಳನ ರಾಜಗೃಹದಲ್ಲಿ ಕ್ರಿಸ್ತಪೂರ್ವ 483ರಲ್ಲಿ ಅಜಾತಶತ್ರುವ ಆಳ್ವಿಕೆಯ ಸಂದರ್ಭದಲ್ಲಿ ಮಹಾಕಶ್ಯಪ ಇವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಇನ್ನು ಎರಡನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ ಎರಡನೇ ಬೌದ್ಧ ಸಮ್ಮೇಳನ ವೈಶಾಲಿಯಲ್ಲಿ ನಡೆಯುತ್ತೆ. ವೈಶಾಲಿಯಲ್ಲಿ ನಡೆಯುತ್ತೆ. ಕ್ರಿಸ್ತಪೂರ್ವ 383ರಲ್ಲಿ ನಡೆಯುತ್ತೆ. ಆಗ ಇದ್ದಂತಹ ದೊರೆ ಯಾರು ಕೇಳಿದ್ರೆ ಕಾಲಾಶೋಕ ಅರಸ, ಕಾಲಾಶೋಕರ ಕಾಲದಲ್ಲಿ ನಡೆಯುತ್ತೆ. ಮತ್ತು ಅಧ್ಯಕ್ಷತೆ ವಹಿಸಿದ್ದು ಸಬಕಾಮಿ.
ಹಾಗಾದರೆ ಮೂರನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ ಪಾಟಲಿಪುತ್ರ. ಪಾಟಲಿಪುತ್ರದಲ್ಲಿ ಕ್ರಿಸ್ತಪೂರ್ವ 255ರಲ್ಲಿ ನಡೆಯುತ್ತೆ. ಅಶೋಕ ದೊರೆಯಾಗಿರ್ತಾರೆ ಆ ಕಾಲದಲ್ಲಿ. ಇನ್ನು ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದು? ಸ್ಥಳ ಮಾತ್ರ ನಾವು ಹೇಳಿ, ನೀವು ಹೇಳಿ, ಉಳಿದಿರೋ ಅಂಶವನ್ನು ಹೇಳ್ತೀನಿ. ಸೊ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಾಗ ಕುಶಾನ ದೊರೆ ಕನಿಷ್ಕ ಇರ್ತಾನೆ. ಕುಶಾನ ದೊರೆ ಕನಿಷ್ಕ ಇರ್ತಾನೆ. ಎಲ್ಲಿ ನಡೀತು ಕೇಳಿದ್ರೆ ಅಧ್ಯಕ್ಷರು ಯಾರು ಕೇಳಿದ್ರೆ ಅಧ್ಯಕ್ಷತೆ ವಸುಮಿತ್ರ ವಹಿಸಿರ್ತಾನೆ ಹಾಗೂ ಉಪಾಧ್ಯಕ್ಷತೆ ಇದರದ್ದು ಅಶ್ವಘೋಷ ನಡೆಸ್ತಾರೆ. ಅಶ್ವಘೋಷ ಉಪಾಧ್ಯಕ್ಷನಾಗಿರ್ತಾನೆ. ಹಾಗಾದರೆ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದು? ಕಾಶ್ಮೀರ, ರಾಜಗೃಹ, ಪಾಟಲಿಪುತ್ರ, ವೈಶಾಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.